ಕಳೆದ ಬಾರಿ ನಾನು ಶಿಡ್ಲಘಟ್ಟಕ್ಕೆ ಬಂದೆ. ಯಾವ ಕಾರ್ಯಕ್ರಮಕ್ಕೆ ಬಂದಿದ್ದು ನಾವು? ಆಸ್ಪತ್ರೆದು ಒಂದು ಕಾರ್ಯಕ್ರಮಕ್ಕೆ ಬಂದ್ವಿ ನಾವು, ದಿನೇಶ್. ಇಲ್ಲಿ ಏನು ಗೊಂದಲ ಆಯಿತು, ನನಗೆ ಭಾಳ ಬೇಸರ ಆಯಿತು. ಅವತ್ತು ನಾನು ಹೇಳಿದೆ, ಒಂದು ಸರ್ಕಾರಿ ಕಾರ್ಯಕ್ರಮ, ಸರ್ಕಾರದ ಏನು ನೀತಿ ನಿಯಮಗಳಿರ್ತವೆ, ಶಿಷ್ಟಾಚಾರ ಇದೆ, ಶಿಷ್ಟಾಚಾರದಂತೆ ನಡ್ಕೋಬೇಕು. ರಾಜಕಾರಣದಲ್ಲಿ ಸೋಲು ಗೆಲುವು ಇದ್ದೇ ಇರ್ತದೆ. ನಾನು ಚುನಾವಣೆಗಳಲ್ಲಿ ಸೋತಿದ್ದೇನೆ. ನಾವೆಲ್ಲೂ ಆ ರೀತಿ ಸೋತಂಥ ಸಂದರ್ಭದಲ್ಲಿ ಬೇರೆ ಕಡೆ ಹೋಗಿ ಅಲ್ಲಿ ಶಕ್ತಿ ಪ್ರದರ್ಶನ ಮಾಡುವಂಥ ಕೆಲಸ ಮಾಡಲಿಲ್ಲ. ಇಲ್ಲಿ ಆ ರೀತಿ ಆಯ್ತು ಅವತ್ತು ಸಂದರ್ಭದಲ್ಲಿ. ನಾನೇ ಭಾಳ ಬೇಸರ ವ್ಯಕ್ತಪಡಿಸಿ ನಾನು ಅವ್ರಿಗೆಲ್ಲರಿಗೂ ಬುದ್ಧಿ ಹೇಳಿದೆ, ಇದು ಸರಿ ಇಲ್ಲ, ಇದು ಈ ಥರ ಮಾಡುವಂಥದ್ದು ಸರಿ ಇಲ್ಲ ಅಂತೇಳಿ. ಅದಕ್ಕೆ ನೋಡಿ ಇವತ್ತು ನಾನು ಯಾರಿಗೂ ಮತ್ತೊಬ್ಬರು ಯಾರಿಗೂ ಎಲ್ಲಿ ಮಾಡೋಕ್ಕೆ ಬಿಡಲಿಲ್ಲ. ಅದೇ ರೀತಿ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಇವತ್ತು ಅವರು ಪ್ರತಿಭಟನೆ ಮಾಡ್ತಾರಲ್ಲ, ಅಂಥ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರನ್ನ ಕಳಿಸಿ ಗಲಾಟೆ ಮಾಡಿಸ್ಬೋದಲ್ಲ. ಅವ್ರು ಯಾಕೆ ಈ ಮುಖ್ಯಮಂತ್ರಿಗಳು ಒಂದು ಕೇಂದ್ರ ಸರ್ಕಾರದ ಹಣದುಬ್ಬರದ ಜನವಿರೋಧಿ ಕೆಲವು ಕಾರ್ಯಕ್ರಮಗಳ ವಿರುದ್ಧವಾಗಿ ಪ್ರತಿಭಟನೆ ಅಥವಾ ಒಂದು ಸ ಕಾರ್ಯಕ್ರಮ ಇಟ್ಟಾಗ ನೀವು ಅಲ್ಲಿ ಹೋಗ್ಬಿಟ್ಟು ನೀವು ಕಪ್ಪಿನ ಬಾವುಟ ತೋರಿಸುವಂಥದ್ದು ಮತ್ತೊಂದು ಯಾರಿಗಾಗ್ಲಿ ಸಿಟ್ಟು ಬರಲ್ವಾ? ಅದು ಸಭ್ಯತೆನಾ? ಅದು ನೀವೇ ಹೇಳಿ, ಸಭ್ಯತೆನಾ? ಹಂಗಾರೆ ಇವತ್ತು ಪಹಲ್ಗಾಮಲ್ಲಿ ಇದು ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿಲ್ವಾ? ಯಾಕೆ ನೀವು ಒಪ್ಕೊಳ್ತಾ ಇಲ್ಲ? ಇವತ್ತು ಮುಗ್ಧ ಜನರ ಪ್ರಾಣ ಹೋಯ್ತಲ್ಲ, ಈಗ ಒಪ್ಕೋಬೇಕಲ್ಲ. ಈಗ ಅದನ್ನ ಯಾರು ಕೇಳಲೇಬಾರ್ದ? ಕೇಂದ್ರ ಸರ್ಕಾರ ಏನು ಕಠಿಣವಾದಂಥ ತೀರ್ಮಾನ ತಗೊಳುತ್ತೆ ಅದಕ್ಕೆ ನಾವು ಬದ್ಧವಾಗಿದ್ದೀವಿ ಅಂತ ಎ I C C ಅಧ್ಯಕ್ಷರು ಹೇಳಿದ್ದಾರೆ, ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ. ಅದಕ್ಕೆ ಇವತ್ತು ನಾವು ಬದ್ಧವಾಗಿದ್ದೀವಿ. ಆದರೆ ವೈಫಲ್ಯಗಳ ಬಗ್ಗೆ ಹಂಗಾರೆ ಇಲ್ಲಿ ನೀವು ರಾಜ್ಯ ಸರ್ಕಾರದ ಬಗ್ಗೆ ಜನಿವಾರದ ವಿಚಾರದಲ್ಲಿ ನೀವು ಹೇಳ್ತೀರಲ್ಲ, ರೈಲ್ವೆ ನೇಮಕಾತಿಯಲ್ಲಿ ಏನಿತ್ತು ಅದನ್ನ ಹಿಂಪಡೆದ್ರು ಅಂತ ಅಶೋಕ್ ಅವ್ರು ಹೇಳ್ತಾರೆ. ಅಂದ್ರೆ ಯಾಕೆ ಬಂತು? ಹಾಗಾದ್ರೆ ನಮ್ಮ ಕೆ ಇ ಅಲ್ಲಿ ಜನಿವಾರ ತೆಗಿಬೇಕು ಅಂತ ಏನಾದರೂ ನಾವು ಸೂಚನೆ ಕೊಟ್ಟಿದ್ವಾ? ಯಾರೋ ಒಬ್ಬ ಒಂದು ಒಂದು ಕೇಂದ್ರದಲ್ಲಿ ಒಬ್ಬ ಅವಿವೇಕಿ ಮಾಡಿರ್ತಕ್ಕಂಥ ತಪ್ಪಿಗೆ ಸಿದ್ದರಾಮಯ್ಯನವರು ಅದಕ್ಕೆ ಹೊಣೆಗಾರರ? ಏನ್ ಮಾತಾಡಿದ್ದು ನೀವು? ಏನಾದರೂ ನೀವು ಬರೀ ಧರ್ಮ ಧರ್ಮದ ಹೆಸರಲ್ಲಿ, ಜಾತಿಗಳ ಹೆಸರಲ್ಲೇ ರಾಜಕಾರಣ ಮಾಡಕ್ ಹೊರಟಿದ್ದೀರಾ? ಯಾವ ರೀತಿ ಸಿದ್ದರಾಮಯ್ಯನವ್ರಿಗೆ ಆಗ್ಬೋದು, ಡಿ ಕೆ ಶಿವಕುಮಾರ್ ಅವ್ರಿಗೆ ಸಂಬಂಧ? ಅಶೋಕ್ ಅವರು ಹಿಂದೆ ಗೃಹ ಮಂತ್ರಿಗಳಾಗಿದ್ರು. ಎಲ್ಲೋ ಒಂದು ಮೂಲೆಯಲ್ಲಿ ಒಬ್ಬ ಪೇದೆ ತಪ್ಪು ಮಾಡ್ತಾನೆ, ಇನ್ನೊಂದು ಮಾಡ್ತಾನೆ ಅಂದ್ರೆ ಅದು ನೇರವಾಗಿ ಗೃಹ ಮಂತ್ರಿಗಳು ತಪ್ಪು ಮಾಡಿದಾಗ ಹೇಳಿ, ನೀವು ಹೇಳಿ. ಈ ರೀತಿ ಅವ್ರಿಗೆ ಉದ್ದೇಶ ಇಷ್ಟೇ, ಒಂದ್ ರೀತಿ ಸಮಾಜದಲ್ಲಿ ಅಶಾಂತಿಯನ್ನ ಮೂಡಿಸ್ಬೇಕು, ಗೊಂದಲ ಸೃಷ್ಟಿ ಮಾಡಬೇಕು ಅಂತಕ್ಕಂಥದ್ದು, ಜಾತಿ ಧರ್ಮದ ಹೆಸರಲ್ಲಿ ರಾಜಕಾರಣ ಮಾಡಬೇಕು ಅಂತಕ್ಕಂಥ ದೃಷ್ಟಿ ಅವ್ರದ್ದು. ಆ ಕಾರಣದಿಂದ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳ ಸಭೆಯಲ್ಲಿ ಅವರು ಆ ರೀತಿ ಗೊಂದಲ ಸೃಷ್ಟಿ ಮಾಡಿದ್ರು. ಬಹುಶಃ ಅವರ ಮುಖ್ಯಮಂತ್ರಿಗಳ ಜಾಗದಲ್ಲಿ ನಾನಿದ್ರು ಕೂಡ ಸಿಟ್ಟಾಗ್ತಿದ್ದೆ. ಯಾಕಂದ್ರೆ ನಾವು ಅವರ ಸಭೆಗಳಲ್ಲಿ, ಸಮಾರಂಭಗಳಲ್ಲಿ ನಾವು ಹೋಗಿ ಏನು ಆ ಸಮಾರಂಭ ಸಭೆಗಳನ್ನ ಕೆಡಿಸ್ತಕ್ಕಂಥ ಕೆಲಸಗಳು ನಾವು ಮಾಡಿಲ್ಲ, ಅಡ್ಡಿಪಡಿಸ್ತಕ್ಕಂಥ ಕೆಲಸ ಮಾಡಿಲ್ಲ. ಅದರಿಂದ ಇವತ್ತು ಇವತ್ತು ಇಲ್ಲಿ ಬಂದು ಹತ್ತು ಜನ ಬಂದು ಇಲ್ಲಿ ಬ್ಲ್ಯಾಕ್ ಫ್ಲಾಗ್ ತೋರಿಸ್ಬೋದು, ಯಾರೇನು ನಮ್ಮ ಸಮ ನಮ್ಮ ಕಾರ್ಯಕ್ರಮವನ್ನು ಕೆಡಿಸುವಂಥದ್ದಾಗುತ್ತೆ. ಹತ್ತು ಜನ ಸಾಕು, ಅದೇನು ಜಾಸ್ತಿ ಜನ ಬೇಕಾಗಿಲ್ಲ. ಸಾವಿರ ಜನ, ಸಾವಿರಾರು ಜನ ಇದ್ರೂ ಕೂಡ ಹತ್ತು ಜನ ಬಂದು ಬ್ಲ್ಯಾಕ್ ಫ್ಲಾಗ್ ತೋರಿಸುವಂಥದ್ದಕ್ಕೆ ಮಾಡ್ಬೋದು. ಅದು ಸಭ್ಯತೆನಾ ಅದು?
ಸಭ್ಯತೆಯನ್ನ ಬಿಟ್ಟು ನಡ್ಕೊಂಡಿರ್ತಕ್ಕಂಥದ್ದು ಬಿ ಜೆ ಪಿಯವರು. ಅದನ್ನು ಅವ್ರು ಅರ್ಥಕೋಬೇಕಾಗುತ್ತೆ. ಇದು ನಿರಂತರವಾಗಿ ಈ ರೀತಿ ಜನರನ್ನ ಯಾಮಾರಿಸ್ಬೋದು, ನೀವು ಮಾಡ್ತಕ್ಕಂಥ ರಾಜಕೀಯ ತಂತ್ರಗಾರಿಕೆ ಕುತಂತ್ರಗಳ ಜನ ನಂಬ್ತಾ ಇರ್ತಾರೆ ಅಂತಕ್ಕಂಥ ಭ್ರಮೆಯಲ್ಲಿದೆ.